ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಧ್ವಜಾರೋಹಣ ನೆರವೇರಿಸಿದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ದೇವಮ್ಮನವರೇ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಆತ್ಮೀಯರಾದ ಎಚ್ ವಿ ಲೋಕೇಶ್ ರವರೇ, ಎಲ್ಲ ಗೌರವಾನ್ವಿತ ಮಹಿಳಾ ಸದಸ್ಯರುಗಳೇ, ಆತ್ಮೀಯ ಎಲ್ಲ ನನ್ನ ಗ್ರಾಮ ಪಂಚಾಯತಿಯ ಸದಸ್ಯರುಗಳೇ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಆದಂಥ ಶ್ರೀಧರ್ ಅವರೇ, ಬಸವಣ್ಣ ಅವರೇ, ಸಾಂಸೋ ವಿಶೇಷತೆ ಏನು ಅಂತಂದ್ರೆ ಅರಿವು ಕೇಂದ್ರ, ಗ್ರಂಥಾಲಯ ಜ್ಞಾನದ ಶಿಖರವಿದ್ದಂತೆ. ಗ್ರಂಥಾಲಯ ಅಂತಂದ್ರೆ ಜ್ಞಾನದ ಒಂದು ಶಿಖರ. ಈ ದಿನ ಅರಿವು ಕೇಂದ್ರ, ಅರಿವನ್ನ ಮೂಡಿಸೋಂಥದ್ದು, ತಿಳುವಳಿಕೆ ಮಾಡೋಂಥದ್ದು ಎಲ್ಲ ಗ್ರಂಥಾಲಯದಲ್ಲಿ ಇವತ್ತು ಉದ್ಘಾಟನೆ ಆಗಿದೆ ಅರಿವು ಕೇಂದ್ರ. ಹೆಚ್ಚಿನ ರೀತಿಲಿ ವಿದ್ಯಾರ್ಥಿಗಳು ಎಲ್ಲರೂ ಬಂದು ಈ ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟು ಹೆಚ್ಚಿನ ರೀತಿಲಿ ಓದಿ ವಿದ್ಯಾವಂತರಾಗಿ ಪ್ರೊಫೆಸರ್ಗಳಾಗಲಿ ಅಂತ ಈ ಶುಭ ದಿನ ಹಾರೈಸಿ ಮತ್ತು ಈ ಶುಭ ಸಂದರ್ಭದಲ್ಲಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ನನ್ನ ಕಾರ್ಯಕಾರಿ ಮಂಡಳಿ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ಇನ್ನೊಮ್ಮೆ ಶುಭಾಶಯಗಳನ್ನ ತಿಳಿಸಿ ಮತ್ತು ಈ ನಾಡಿನ ಜನತೆಗೆ ಇನ್ನೂ ಹೆಚ್ಚಿನ ರೀತಿ ಮಳೆ ಬೆಳೆ ಆಗಲಿ, ಈ ದೇಶಕ್ಕೆ ಅಪಾರವಾದ ಸಂಪತ್ತು ದೊರೆಯಲಿ. ಈ ವಿದ್ಯಾವಂತರು ಆಗಿರೋಷ್ಟು ಈ ದೇಶದಲ್ಲಿ ವಿದ್ಯಾವಂತರಾಗಿದ್ದಾರೆ, ಆದರೆ ಸಮಾನತೆ ಕೊರತೆ ಇದೆ. ವಿದ್ಯಾವಂತರು ಓದಿದರೆ ಸುಮಾರು ನೂರ ನಲವತ್ತು ಪಾಯಿಂಟು ಐದು ಸೊನ್ನೆ ಜನಸಂಖ್ಯೆದ ಭಾರತ ದೇಶದಲ್ಲಿ ವಿದ್ಯಾವಂತರಿದ್ದಾರೆ. ವಿದ್ಯಾವಂತರಲ್ಲಿ ಅವರವರಲ್ಲೇ ತಾರತಮ್ಯಗಳು. ಈಗ ನಮ್ಮ ಅಪ್ಪನ ಕಾಲದಲ್ಲಿ ವಿದ್ಯಾವಂತರು ಕಡಿಮೆ ಇದ್ದರು, ಆಗ ಸಾಮರಸ್ಯ, ಸಮಾನತೆ, ಒಬ್ಬರೊಬ್ಬರು ಪ್ರೀತಿ ವಿಶ್ವಾಸದಲ್ಲಿ ಸಹಬಾಳ್ವೆಯಲ್ಲಿ ಬದುಕ್ತಿದ್ರು. ಅದೇ ರೀತಿ ವಿದ್ಯಾವಂತರು ಜಾಸ್ತಿ ಆಗಿದ್ರು ಸಹ ಹೆಚ್ಚಿನ ರೀತಿ ಸಹಬಾಳ್ವೆ ಸಮಾನತೆಯಲ್ಲಿ ಬದುಕಲಿ ಅಂತ ಹೇಳಿ ಇನ್ನೊಮ್ಮೆ ಶುಭಾಶಯಗಳನ್ನ ತಿಳಿಸೋಕೆ ನಾನು ಇಷ್ಟ ಇಷ್ಟಪಡ್ತೇನೆ. ಜೈ ಭಾರತ್.
ಹುಲ್ಲಹಳ್ಳಿ ಹೋಬಳಿ ವ್ಯಾಪ್ತಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಮ್ಮ ಕಂದಾಯ ಇಲಾಖೆ ವತಿಯಿಂದ ವಿಜೃಂಭಣೆಯಿಂದ ಆಚರಿಸಲಾಯಿತು.